Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಸೊ ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇದು ಈವ್ನಿಂಗ್ ವ್ಲಾಗ್. ಸೊ ಈವ್ನಿಂಗಿಂದ ನೈಟ್ವರೆಗೂ ನಾನು ರುಟೀನ್ ವ್ಲಾಗ್ನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಅಮ್ಮ ಬಂದ್ಬಿಟ್ಟು ಚಟ್ನಿಗೆಲ್ಲ ಜೋಡಿಸ್ತಾ ಇದ್ದಾರೆ. ಏನು ಚಟ್ನಿ ಅಂತ ಹೇಳಿದರೆ ತರಕಾರಿ ಸಾಂಬಾರು ಮಾಡು ಅಂತ ಅಜ್ಜು ಹೇಳ್ದ. ಹಾಗಾಗಿ ಮತ್ತು ತರಕಾರಿ ಸಾಂಬಾರಿಗೆ ಸ್ವಲ್ಪ ಚಟ್ನಿ ಎಲ್ಲ ರುಬ್ಬಾಕಿ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಇವಾಗ ಮದುವೆ ಮನೆಯಲ್ಲಿ ಇಲ್ಲಾಂದರೆ ನಾವು ದೇವಸ್ಥಾನಗಳಲ್ಲಿ ಪ್ರಸಾದ ಊಟ ಮಾಡ್ತೀವಲ್ವ, ಅದೇ ಥರ ಟೇಸ್ಟ್ ಇರುತ್ತೆ. ಹಾಗಾಗಿ ಆ ಥರ ಸಾಂಬಾರನ್ನ ಅವ್ನು ತುಂಬ ಇಷ್ಟಪಡ್ತಾನೆ. ಇವಾಗ ಫಸ್ಟು ಟೀ ಮಾಡಿಬಿಟ್ಟು ಆಮೇಲೆ ನಾನು ಅಡುಗೆ ಮಾಡೋದಕ್ಕೆಲ್ಲ ಜೋಡಿಸ್ಕೋತೀನಿ. ಸ್ವಲ್ಪ ಹಾಲು ಕೂಡ ಇತ್ತು, ಅದನ್ನು ಕೂಡ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಒಂದಷ್ಟು ವಿಚಾರಗಳನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ಕೆಲವೊಂದಷ್ಟು ಕಾಮೆಂಟ್ಸ್ ಕೂಡ ಬರ್ತಾಯಿದ್ವು. ಅದನ್ನು ಕಾಮೆಂಟ್ಸ್ ನೋಡಿಬಿಟ್ಟು ನನಗೂ ಕೂಡ ಸ್ವಲ್ಪ ಬೇಜಾರಾಯಿತು. ಪ್ರತಿ ಸಲ ಈ ಥರ ಎಲ್ಲ ಮಾತಾಡಬಾರ್ದು, ಈ ಥರ ಎಲ್ಲ ಹೇಳಬಾರ್ದು ಅಂತ ಅನ್ಕೋತಾ ಇರ್ತಿದ್ದೆ. ಯಾವ ಕಾಮೆಂಟ್ಸ್ ಬಂದರೂ ಕೂಡ ಇಗ್ನೋರ್ ಮಾಡ್ತಾನೇ ಇದ್ದೆ. ಸೊ ಪ್ರತಿ ಸಲ ಏನಾದರೂ ಒಂದು ಕಾಮೆಂಟ್ನ ಮಾಡ್ತಾನೇ ಇರ್ತಾರೆ, ನಾನು ಅದನ್ನು ಸುಮ್ಮನೆ ಇಗ್ನೋರ್ ಮಾಡ್ತಾನೇ ಇದ್ದೆ. ಏನಂದರೆ ಕೆಲವೊಂದಷ್ಟು ಜನ ಇವಾಗ ನಾನು ನಿನ್ನೆ ತಾನೇ ನಾನೊಂದು ವೀಡಿಯೋ ಅಪ್ಲೋಡ್ ಮಾಡಿದೆ ಅಲ್ವಾ, ಈ ಥರ ಟಿಪ್ಸ್ ವೀಡಿಯೋ ಅಂತ ಹೇಳ್ಬಿಟ್ಟು ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದೆ. ಬಂಡವಾಳ ಹಾಕ್ಕೊಂಡು ಮಾಡೋ ಅಂಥದ್ದು, ಇಲ್ಲ ಬಂಡವಾಳ ಇಲ್ದಂಗೆ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಒಂದು ವೀಡಿಯೋ ಮಾಡಿದೆ. ಸ್ವಲ್ಪ ಜನಕ್ಕೆ ಅದು ಇಷ್ಟ ಆಯಿತು. ಇನ್ನು ಕೆಲವೊಬ್ಬರಿಗೆ ಅದು ಏನನ್ನಿಸ್ತಾ ಗೊತ್ತಾಗಲಿಲ್ಲ. ಅದಾದಮೇಲೆ ಅವರು ಕಾಮೆಂಟೆಲ್ಲ ಬಂದಿತ್ತು. ಸೊ ನೀವು ಕೂಡ ವ್ಯಾಪಾರ ಮಾಡಿದ್ರಲ್ವ, ಸೊ ವ್ಯಾಪಾರ ಮಾಡಿ ಮತ್ತೆ ಸ್ಟಾಪ್ ಮಾಡಿ ಮತ್ತೆ ಏನಕ್ಕೆ ಇನ್ನೊಬ್ರಿಗೆ ಹೇಳ್ತೀರಾ, ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀರಲ್ವ ಅಂತೆಲ್ಲ ಕೇಳಿದರು. ಇವಾಗ ನಾನು ಹೇಳಿದ್ದು ಕೆಲವೊಂದಷ್ಟು ಈ ಒಂದು ಕಾಮೆಂಟಿಗೆ ಆನ್ಸರ್ ಏನಂದರೆ, ನಾನು ಸ್ಟಾಪ್ ಮಾಡಿದ್ದೆ ಇಲ್ಲ ಅಂತ ಹೇಳಲ್ಲ, ಸ್ಟಾಪ್ ಮಾಡಿದ ರೀಸನ್ನು ಕೂಡ ಹೇಳಿದ್ದೀನಿ, ಮತ್ತು ಸ್ಟಾರ್ಟ್ ಕೂಡ ಮಾಡಿದೆ. ಯಾಕಂದರೆ ಈ ಥರ ನೆಗೆಟಿವ್ ಆಗಿ ಕಾಮೆಂಟ್ಸ್ನ ಮಾಡೋದು, ನೆಗೆಟಿವ್ ಆಗಿ ಮಾತಾಡೋದು, ಅದೆಲ್ಲ ನೋಡಿ ಅದನ್ನೆಲ್ಲ ತಡ್ಕೊಂಡ್ಲಾರ್ದೇ ನಾನು ಬೇಡ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಸ್ಟಾಪ್ ಮಾಡಿದೆ. ಅದಾದಮೇಲೆ ನನಗೆ ನಾನು ಬೂಸ್ಟ್ ಮಾಡಿಕೊಂಡು ಯಾರೋ ಏನೋ ಮಾತಾಡ್ತಾರಂತ ಹೇಳ್ಬಿಟ್ಟು ನಾನು ಏನಕ್ಕೆ ನನ್ನ ಬಿಸ್ನೆಸ್ನ ಸ್ಟಾಪ್ ಮಾಡಬೇಕು, ಓಕೆ ಎಷ್ಟು ದಿನ ನನಗೆ ರನ್ ಮಾಡೋಕ್ಕಾಗುತ್ತೋ ರನ್ ಮಾಡೋಣ, ನನಗೆ ಆಗೋದಿಲ್ಲ ಅನ್ನೋ ಪಕ್ಷಕ್ಕೆ ನಾನು ಸ್ಟಾಪ್ ಮಾಡೋಣ, ಇನ್ನೊಬ್ಬರಿಗೋಸ್ಕರ ನಾನು ಏನಕ್ಕೆ ಸ್ಟಾಪ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಮತ್ತೆ ರೀಸ್ಟಾರ್ಟ್ ಮಾಡಿದ್ದೀನಿ, ಓಕೆನಾ. ಸೊ ನಿಮ್ಮ ಕಾಮೆಂಟಿಗೆ ರಿಪ್ಲೈ ಸಿಕ್ತು ಅಂತ ಅಂದ್ಕೋತೀನಿ. ಹಾಗೆ ನೀವು ಏನಕ್ಕೆ ಹೇಳ್ತೀರಾ ಬಿಸ್ನೆಸ್ ಐಡಿಯಾ ಎಲ್ಲ ಏನಕ್ಕೆ ಕೊಡ್ತೀರಾ ಅಂತ ಕೇಳಿದರು. ಸೊ ನನಗೆ ಆ ಐಡಿಯಾಸು ಒಂದಷ್ಟು ಜನಕ್ಕಾಗಲಿ ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ ಐಡಿಯಾಸ್ ಕೊಟ್ಟಿದ್ದೀನಿ. ನಿಮಗೆ ಇಷ್ಟ ಆದರೆ ನೀವು ಆ ಐಡಿಯಾನ ಯೂಸ್ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದರೆ ಅದನ್ನು ಯೂಸ್ ಮಾಡ್ಕೊಳೋಂಥವ್ರು ಕೂಡ ತುಂಬ ಜನ ಇದ್ದಾರೆ, ಓಕೆನಾ. ನಿಮಗೆ ಅದು ಇಷ್ಟ ಆಗಲಿಲ್ಲ ಅಂದರೆ ಜಸ್ಟ್ ಇಗ್ನೋರ್, ಓಕೆನಾ. ಅದನ್ನು ಬಿಟ್ಟು ಸುಮ್ಮನೆ ಏನಕ್ಕೆ ಐಡಿಯಾ ಕೊಡ್ತೀರಾ ಆ ಥರ ಈ ಥರ ಅಂತ ಹೇಳೋ ಅಂಥ ರೈಟ್ಸ್ ನಿಮಗಿಲ್ಲ.
ಹಾಗೆ ಇದರಲ್ಲಿ ನಾನು ಯಾವುದೇ ರೀತಿ ಬೇರೆ ಥರ ಐಡಿಯಾಸು ಆ ಥರ ಏನೂ ಕೊಟ್ಟಿಲ್ಲ. ನಾನು ಹೇಳಿರೋಂಥ ಐಡಿಯಾಸು ಎಷ್ಟೊಂದು ಜನಕ್ಕೂ ಕೂಡ ಇಷ್ಟ ಆಗಿದೆ. ಸೊ ಇಷ್ಟ ಆಗಿ ಅಕ್ಕ ಆಯಿತು ನಮಗೆ ವಿಡಿಯೋ ಎಡಿಟಿಂಗ್ ಮಾಡೋದು ತಿಳಿಸ್ಕೊಡಿ ಅಂತಲೂ ಕೂಡ ಕೇಳಿದ್ದಾರೆ, ಕಾಲ್ ಮಾಡಿ ಕೇಳಿದ್ದಾರೆ, ವಿಡಿಯೋ ಎಡಿಟಿಂಗ್ ಬಗ್ಗೆ ಹೇಳ್ಕೊಡಿ ಅಕ್ಕ, ಮತ್ತು ಯಾವ ಥರ ಬಿಸ್ನೆಸ್ನ ಮಾಡಬೇಕು ಅಂತ ನಾನು ಇನ್ನೂ ಒಂದಷ್ಟು ಐಡಿಯಾಸ್ ಕೊಡಿ ಅಕ್ಕ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿ ಕೂಡ ನನಗೆ ಕೇಳಿದ್ದಾರೆ ಗೊತ್ತಾ. ಸೊ ಸುಮ್ಮನೆ ಏನೋ ಮಾತಾಡ್ತೀವಿ, ಏನೋ ಒಂದು ಕಾಮೆಂಟ್ ಹಾಕ್ತೀವಿ ಅಂತ ಹೇಳೋದಕ್ಕೆ ಹೋಗಬೇಡಿ. ಎಲ್ರಿಗೂ ಅವ್ರದ್ದೇ ಆದಂಥ ಒಂದೊಂದಷ್ಟು ಏನಂತಾರೆ ಕಮಿಟ್ಮೆಂಟ್ಸು ಆ ಥರ ಎಲ್ಲ ಇದ್ದೇ ಇರುತ್ತಲ್ವ, ಅದನ್ನು ಫುಲ್ಫಿಲ್ ಮಾಡಬೇಕಂದ್ರೆ ನಾವು ಅದನ್ನ ಈ ಥರ ಎಲ್ಲ ಐಡಿಯಾಸ್ ನಾವು ಹುಡ್ಕೊಂಡ್ಲೇಬೇಕು, ನಾವು ಮಾಡಲೇಬೇಕು. ಹಾಗಾಗಿ ಅಂಥವ್ರಿಗೆ ಯೂಸ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಈ ವಿಡಿಯೋನ ಶೇರ್ ಮಾಡಿದೆ. ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಅದನ್ನು ನೋಡಿಬಿಡಿ ಸಿಸ್ಟರ್, ಓಕೆನಾ, ಪರವಾಗಿಲ್ಲ. ಬಟ್ ಆ ಥರ ಮಾಡಿ ನೀವೇನು ಕೇಳ್ತೀರ ಹಾಗೆ ಹೇಗೆ ಅಂತ ಹೇಳಿ ಕ್ವಶನ್ ಮಾಡೋ ಅಂಥ ಇದನ್ನು ನನಗೆ ಕ್ವಶನ್ ಮಾಡೋದಕ್ಕೆ ಹೋಗಬೇಡಿ. ಸೊ ನಾ ಹೇಳಿದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ಸೊ ಇಷ್ಟು ಆನ್ಸರ್ ಸಿಕ್ಕಿದೆ ನಿಮಗೆಲ್ಲ ಅಂತ ಅಂದ್ಕೋತೀನಿ. ಹಾಗೆ ಇವಾಗ ಚಟ್ನಿ ಎಲ್ಲ ರುಬ್ಬಿಟ್ಕೊಂಡಿದ್ವಲ್ಲ, ಸೊ ಚಟ್ನಿಗೆ ಏನಂದರೆ ಕರಿಬೇವಿನ ಸೊಪ್ಪು, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕಾಯಿ, ಒಂಚೂರು ಶುಂಠಿ, ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿರೋವಂಥದ್ದು. ಸೊ ಇವಾಗ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ವಿ. ಮತ್ತು ಇನ್ನೊಂದು ಏನಂದರೆ ಈ ಕಡೆ ಮಳೆ ಕೂಡ ಸ್ಟಾರ್ಟ್ ಆಗಿತ್ತು, ಲೈಟಾಗಿ ಮಳೆ ಕೂಡ ಹನಿ ಬೀಳ್ತಾ ಇದೆ. ಅಷ್ಟೊಂದು ಜೋರಾಗೂ ಬೀಳ್ತಾ ಇಲ್ಲ, ಅಷ್ಟೊಂದು ಸ್ಲೋ ಆಗು ಬೀಳ್ತಾ ಇಲ್ಲ ಅನ್ನೋ ರೀತಿ ಬೀಳ್ತಾ ಇದೆ ಮಳೆ. ಭ್ರಮರ ಅಜಯ್ ಇಬ್ಬರು ಕೂಡ ಟ್ಯೂಷನ್ಗೆ ಹೋಗಿದ್ದಾರೆ. ಸೊ ಟ್ಯೂಷನ್ಗೆ ಹೋಗಾದ್ಮೇಲೆ ಸ್ಟಾರ್ಟ್ ಆಯಿತು ಮಳೆ. ಹಾಗೆ ಇವಾಗ ನೋಡಿ ಚೆನ್ನಾಗಿ ಬೇಳೆ ತರಕಾರಿ ಎಲ್ಲ ಕೂಡ ಚೆನ್ನಾಗಿ ಬೆಂದಿದೆ. ಮತ್ತು ಒಗ್ಗರಣೆ ಕೂಡ ಹಾಕಿಕ್ಬೇಕು. ಈಗ ಮಸಾಲೆ ಎಲ್ಲ ಹಾಕ್ಬಿಟ್ಟು ವಿಸಿಲೆಲ್ಲ ಕೂಗ್ಸಿಟ್ಟಿದ್ದೀನಿ. ಇವಾಗ ಏನಂದರೆ ಒಗ್ಗರಣೆಗೆ ಹಾಕಬೇಕು. ಒಗ್ಗರಣೆಗೆ ಜಸ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಒಂಚೂರು ಬೆಳ್ಳುಳ್ಳಿ ಜಜ್ಜಿ ಹಾಕಿ ಕರಿಬೇವನ್ನ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಕೊಂಡ್ರೆ ನಮಗೆ ಸಾಂಬಾರು ರೆಡಿ ಆಗುತ್ತೆ. ಅಜಯ್ ಭ್ರಮರಂಗೋಸ್ಕರ ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೆ, ಯಾವಾಗ ಬರ್ತಾರೋ ಏನೋ ಅಂತ ಹೇಳ್ಬಿಟ್ಟು. ಮನೆಯಲ್ಲಿ ನಾನೊಬ್ಬಳೇ ಕೂತಿದ್ದೀನಿ, ಅಮ್ಮ ಅಜಯ್ನ ಕರ್ಕೊಂಬರಕ್ಕಂತ ಹೋದರು. ಅವ್ರು ಬಂದರೆ ಏನೋ ಒಂದು ರೀತಿ ಮನೇಲಿ ಫುಲ್ಲು ಗಲಾಟೆ ಗಲಾಟೆ ಗಲಾಟೆ, ಸೌಂಡ್ ಸೌಂಡ್ ಇರುತ್ತೆ. ಇಲ್ಲಾಂದರೆ ಫುಲ್ ಮನೆ ಫುಲ್ಲು ಡಲ್ಲು ಸೈಲೆಂಟ್ ಆಗಿಬಿಡುತ್ತೆ. ಸೊ ಅವ್ರು ಬಂದ ತಕ್ಷಣ ಏನೋ ಒಂದು ರೀತಿ ಖುಷಿ. ನೋಡಿ ಯಾವ ರೀತಿ ಕುಣಿತಾ ಇದ್ದಾನೆ ಟ್ಯೂಷನ್ನಿಂದ ಬಂದ ತಕ್ಷಣವೇ ಅವ್ನಿಗೆ ಫುಲ್ ಹ್ಯಾಪಿ, ಅವನಿಗೆ ಡ್ಯಾನ್ಸ್ ಮಾಡ್ತಾಯಿದ್ದ. ಮತ್ತು ಇದು ಏನಂದರೆ ಮಧ್ಯಾಹ್ನ ನಾನು ಮತ್ತು ಅಜಯ್ ಇಬ್ಬರು ಸೇರಿಕೊಂಡು ಕ್ಲೇ ಇರುತ್ತಲ್ವ, ಅದರಲ್ಲಿ ಈ ಥರ ಗೊಂಬೆಗಳನ್ನೆಲ್ಲ ಮಾಡಿದ್ವಿ. ಅಂದರೆ ಶಿವಲಿಂಗ ಮತ್ತು ಗಣಪತಿ ಹೇಗೆ ಬಂತು ಆ ಥರ ಡಿಸೈನ್ ಮಾಡಿದ್ದೀನಿ. ನನಗೇನೋ ಗೊತ್ತಿಲ್ಲ, ಸುಮ್ಮನೆ ಜಸ್ಟ್ ಹಾಗೆ ಟ್ರೈ ಮಾಡಿದ್ದಷ್ಟೆ. ಹಾಗೆ ನೋಡಿ ಇದು ದ್ರಾಕ್ಷಿ ಅಂತ ಮಾಡಿದ್ದೀನಿ. ಇದೇನಪ್ಪ ಈ ಥರ ಇದೆ ಅಂತಂದು ಕಾಮೆಂಟ್ ಮಾಡಬೇಡಿ, ಜಸ್ಟ್ ಹಾಗೆ ಮಕ್ಕಳು ಆಟ ಆಡೋದಕ್ಕೋಸ್ಕರ ಮಾಡಿದೆ.
ಚೆನ್ನಾಗಿದೆ ಅಂತ ಅನ್ಕೋತೀನಿ. ಅಂದರೆ ಅಷ್ಟೊಂದೇನು ಚೆನ್ನಾಗಿ ಬಂದಿಲ್ಲ, ಓಕೆ ಓಕೆ ಅನ್ನೋ ಥರ ಇದೆ. ಅಜಯ್ಗೂ ಭ್ರಮರಂಗೂ ಫುಲ್ ಹ್ಯಾಪಿ ಆ ಥರ ಮಾಡಿಕೊಟ್ಟಿದ್ದು. ನೋಡಿ, ನಾನು ಇಲ್ಲಿ ಮಲ್ಕೊತೀವಿ, ಫೋಟೋ ತೆಗಿ ಇದ್ರ ಜೊತೆಗೆ ಅಂತ ಹೇಳ್ಬಿಟ್ಟು ಅಜಯ್ ಫೋಸ್ ಕೊಡ್ತಾ ಇದ್ದ. ಅದಕ್ಕೆ ಭ್ರಮರನು ಕೂಡ ಕಾಪ್ರೇಟ್ ಮಾಡ್ತಾ ಇದ್ದಾಳೆ. ಅವಳು ನೋಡಿ ಯಾವ ರೀತಿ ಫೋಸ್ ಕೊಡ್ತಿದ್ದಾಳೆ. ಸೊ ಇಬ್ಬರದ್ದು ಒಂದು ಫೋಟೋ ತೆಗೆದೆ. ಅದಾದಮೇಲೆ ಮತ್ತೆ ಅಜಯ್ಗೆ ಹೇಳ್ದೆ, ಇವತ್ತು ತರಕಾರಿ ಸಾಂಬಾರು ಮಾಡಿದ್ದೀನಿ ನೋಡು, ನಿಂಗೆ ಇಷ್ಟ ಆಗಿರೋದು ಅಂದಿದ್ದಕ್ಕೆ ಫುಲ್ ಕುಣ್ದಾಡ್ಬಿಟ್ಟ ಅವನು. ಯಾಕಂದರೆ ಅಷ್ಟೊಂದು ಇಷ್ಟ ಅವನಿಗೆ ತರಕಾರಿ ಸಾಂಬಾರು ಅಂದರೆ. ಒಂದು ರೀತಿ ಮದುವೆ ಮನೇಲಿ ಮಾಡಿದ ಟೇಸ್ಟ್ ಅವ್ನು ಅದೇ ರೀತಿ ಬರುತ್ತೆ. ಹಾಗಾಗಿ ತುಂಬ ಇಷ್ಟಪಡ್ತಾನೆ ತರಕಾರಿ ಸಾಂಬಾರನ್ನ. ತರಕಾರಿ ಸಾಂಬಾರು, ರೈಸು, ಹಾಗೆ ಒಂಚೂರು ಅದಕ್ಕೆ ಉಪ್ಪಿನಕಾಯಿ, ಇದಿಷ್ಟು ಇದ್ಬಿಟ್ರೆ ಸಾಕು, ಸೂಪರಾಗಿರುತ್ತೆ ಕಾಂಬಿನೇಷನ್ ಮಾತ್ರ. ಉಪ್ಪಿನಕಾಯಿ ಇಲ್ಲಾಂದರೂ ಸಹ ಸಾಂಬಾರು, ಬಿಸಿ ಅನ್ನ ಸಖತ್ತಾಗಿರುತ್ತೆ. ಹಾಗೆ ನಮ್ಮ ಅಜಯ್ಗೆ ಏನಂದರೆ ಉಪ್ಪಿನಕಾಯಿ ಬೇಕೇ ಬೇಕು ಅವನಿಗೆ. ಯಾವುದೇ ಒಂದು ರೈಸ್ ಸಾಂಬಾರು ಮಾಡಿದರೂ ಕೂಡ ಉಪ್ಪಿನಕಾಯಿ ಬೇಕು. ಅದು ಉಪ್ಪಿನಕಾಯಿ ಏನಂದರೆ ಪಲ್ಯದ ಥರ ಹಾಕ್ಬೇಕು, ಅವ್ನಿಗೆ ತುಂಬ ಹಾಕಬೇಕು. ನಮ್ಮ ಮನೇಲಿ ಬೈತಾರೆ, ಅವ್ನಿಗೆ ಹಾಕಿ ಹಾಕಿ ರೂಢಿ ಆಗಿಬಿಟ್ಟಿದ್ಯಾ, ನಮ್ಮ ಮನೆಯವ್ರಿಗೆ ಏನಾದರೂ ಈ ಥರ ಹಾಕೋದಕ್ಕೆ ಹೋದರೆ ಇದು ಉಪ್ಪಿನಕಾಯಿ ಅಥವಾ ಪಲ್ಯನ ಅಂತ ಕೇಳ್ತಾರೆ. ಅಷ್ಟೊಂದು ಹಾಕ್ಬಿಟ್ಟಿರ್ತೀನಿ, ಆ ಥರ ಆಗುತ್ತೆ. ಹಾಗೆ ಅಜಯ್ಗೂ ಭ್ರಮರಂಗೂ ಸ್ನಾನ ಮಾಡಿಸಿದ್ವಿ. ಈಗ ತಾನೇ ತಲೆ ಸ್ನಾನ ಮಾಡಿಕೊಂಡ್ರು. ನೈಟ್ ಏನಕ್ಕೆ ತಲೆ ಸ್ನಾನ <laughs> ಮಾಡಿಸಿದ್ರಿ ಇಬ್ಬರಿಗೂ ಮಕ್ಕಳಿಗೂ ಶೀತ ಆಗಲ್ವ ಅಂತ ಕೇಳಿದರೆ, ಬೆಳಗ್ಗೆ ಬಂದುಬಿಟ್ಟು ಅಜಯ್ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದಾನೆ ದೇವಸ್ಥಾನಕ್ಕೆ, ಬೇರೆ ಊರಿಗೆ. ಅಷ್ಟೊತ್ತಿಗೆ 5 ಗಂಟೆಗೆ ಎದ್ದೇಳಿಸಿ ಸ್ನಾನ ಮಾಡಿಸೋದಕ್ಕೆ ಅವನಿಗೆ ಆಗೋದಿಲ್ಲ, ಮತ್ತು ಶೀತ ಆಗುತ್ತಲ್ವ ಅಂತ ಹೇಳಿ ಸಂಜೆ ಟೈಮ್ ಅಂದರೆ ನೈಟ್ ಟೈಮಲ್ಲಿ ಮಾಡಿಸ್ಬೇಡ ಅವನಿಗೆ ಅಂತ ಹೇಳಿ ಮಾಡಿಸಿದ್ದು. ಭ್ರಮರ ಹೋಗ್ತಾ ಇಲ್ಲ. ಭ್ರಮರಂಗೆ ಏನಂದರೆ ಅಜಯ್ ಸ್ನಾನ ಮಾಡಿದ್ನಲ್ವ, ಸೊ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳು ಕೂಡ ತಲೆ ಸ್ನಾನ ಮಾಡಿಕೊಂಡ್ಲು. ಅವಳಿಗೂ ಗೊತ್ತಿಲ್ಲ, ಅವಳಿಗೆ ಗೊತ್ತಾರೆ ಸಖತ್ತಾಗಿ ಅಳ್ತಾಳೆ. ಸೊ ನೋಡಬೇಕು ನಾಳೆ ಹೇಗೆ ಅವಳನ್ನ ಕಂಟ್ರೋಲ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅಷ್ಟೊಂದು ಅವಳಿಗೆ ಅವ್ರ ಅಣ್ಣನ ಜೊತೆನೇ ಇರಬೇಕು. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಅವಳಿಗೆ ತಲೆ ಸ್ನಾನ ಮಾಡಿಸಿದ್ನಲ್ವ, ಅವಳಿಗೆ ಬೇಗ ಶೀತ ಆಗಿಬಿಡುತ್ತೆ. ಹಾಗಾಗಿ ಅವಳಿಗೆ ಸ್ವಲ್ಪ ತಲೆನ ಚೆನ್ನಾಗಿ ಅದಕ್ಕೆ ಕೆಂಡಕ್ಕೆ ಕಾಯಿಸಿದರೆ ಸ್ವಲ್ಪ ಶೀತ ಆ ಥರ ಏನೂ ಆಗೋದಿಲ್ಲ. ಮತ್ತು ನೈಟ್ ಅಲ್ವಾ ಸ್ನಾನ ಮಾಡಿಸಿರೋದು, ಮತ್ತು ಫ್ಯಾನ್ ಕೂಡ ನೈಟ್ ಫುಲ್ಲು ಫ್ಯಾನ್ ಇರುತ್ತೆ. ನಮ್ಮನೆಯವ್ರಿಗೆ ಮತ್ತು ಭ್ರಮರಂಗೆ ಅಜಯ್ಗೆ ಅಂತೂ ಫ್ಯಾನ್ 24 ಅವರ್ಸ್ ಫ್ಯಾನ್ ಬೇಕೇ ಬೇಕು. ಫ್ಯಾನ್ ಇಲ್ಲಾಂದರೆ ಮಲ್ಕೊಳೋದೇ ಇಲ್ಲ. ಅದರಲ್ಲಿ ಈ ಸೊಳ್ಳೆಗಳ ಕಾಟ ಒಂದು. ಹಾಗಾಗಿ ಮತ್ತು ಫ್ಯಾನ್ ಅಂತೂ ನೈಟ್ ಫುಲ್ ಇದ್ದೇ ಇರುತ್ತೆ. ನನಗೆ ಫ್ಯಾನ್ ಬೇಡ, ಇವ್ರಿಗೆ ಫ್ಯಾನ್ ಬೇಕು. ನಾನಾದರೂ ಎರಡೆರಡು ಬೆಡ್ಶೀಟ್ ಇಲ್ಲ ಮೂರು ಮೂರು ಬೆಡ್ಶೀಟ್ನ ತೊಗೊಂಡು ಚೆನ್ನಾಗಿ ಹೊಚ್ಕೊಂಡು ಮಕ್ಕೊಂಬಿಡ್ತೀನಿ. ಇವರು ಏನೂ ಹೊಚ್ಕೊಳೋದಿಲ್ಲ, ಮೂವರು ಹಾಗೆ ಮಲ್ಕೋತಾರೆ. ಒಬ್ಬೊಬ್ಬರು ಒಂದೊಂದು ಥರ ನಮ್ಮ ಮನೇಲಿ. ಇವಾಗ ಭ್ರಮರಂಗೆ ಮಾತಾಡ್ಸ್ಕೊತ ಹಂಗೆ ತಲೆ ಎಲ್ಲ ಕ್ಲೀನಾಗಿ ಇದು ಮಾಡ್ತಾಯಿದ್ದೀನಿ. ಅವಳೇನಂದರೆ, ಅಮ್ಮ ನಾನು ಚಿಕ್ಕವಳಿದ್ದಾಗ ಹೀಗೆ ಮಲ್ಕೋತಾ ಇದ್ನಲ್ವ, ನಾನು ಚಿಕ್ಕವಳಿದ್ದಾಗ ಹೀಗೆ ನೀನು ತಲೆ ಎಲ್ಲ ಕಾಯಿಸ್ತಿದ್ದೆ ಅಲ್ವಾ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದಾಳೆ. ಹ್ಞೂನಮ್ಮ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವಳ ಜೊತೆ ಹರಟೆ ಹೊಡ್ಕೊಂಡು ಅವಳನ್ನೂ ಕೂಡ ಮಾತಾಡ್ಸ್ಕೊತಾ ಅವಳಿಗೆ ತಲೆ ಕಾಯಿಸ್ತಾ ಇದ್ದೀನಿ. ಈ ಥರ ಕಾಯಿಸಿದ್ರೆ ಏನಂದರೆ ಕೂದಲು ಕೂಡ ಚೆನ್ನಾಗಿ ಬರುತ್ತೆ ಅವರಿಗೆ. ಈ ಥರ ಅಂದರೆ ಹಳೆ ಕಾಲದಲ್ಲೆಲ್ಲ ಬಾಣ್ತೀರಿಗೆ ಮತ್ತು ಚಿಕ್ಕೋರ್ಗೂ ಎಲ್ರಿಗೂ ಈ ಥರ ಎಲ್ಲ ಕಾಯಿಸ್ತಾ ಇದ್ವಲ್ಲ, ಈಗಲೂ ಕೂಡ ಕಾಯಿಸ್ತಾರೆ. ಈ ಥರ ಕಾಯಿಸೋದ್ರಿಂದ ಕೂದಲು ಬೇಗ ಡ್ರೈ ಆಗುತ್ತೆ, ಮತ್ತೇನಂದರೆ ಸ್ವಲ್ಪ ಹೇರ್ ಚೆನ್ನಾಗಿದಾಗುತ್ತೆ ಅಂತ ಹೇಳ್ತಾರೆ. ಬಟ್ ನಂಗೆ ಅದು ಅಷ್ಟೊಂದು ಗೊತ್ತಿಲ್ಲ. ಸೊ ಈ ಥರ ಮಾಡೋದ್ರಿಂದ ಅವರು ಶೀತ ಅದೆಲ್ಲ ಆಗೋದು ಸ್ವಲ್ಪ ತಪ್ಪುತ್ತಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದೇನೆಂದರೆ ಇದು ಲೋಬಾನ ಬರುತ್ತಲ್ವ, ಧೂಮ್ ಸ್ಟಿಕ್ಸ್ ನಾವು ದೇವರಿಗೆಲ್ಲ ಯೂಸ್ ಮಾಡ್ತೀವಲ್ವ, ಅದನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ಅದೆಲ್ಲ ಪೌಡ್ರ್ ಪೌಡ್ರ್ ಆಗಿಬಿಟ್ಟಿತ್ತು. ಅದನ್ನೇ ಹಾಕ್ಬಿಟ್ಟು ಅವಳಿಗೆ ಕೂದಲನ್ನೆಲ್ಲ ಒಣಗಿಸ್ತಾ ಇದ್ದೀನಿ. ಅವಳು ನೋಡಿ ಹೇಗೆ ಹೆದರ್ತಾ ಇದ್ದಾಳೆ ಅಂತ. ಅಮ್ಮ ನನಗೆ ನಾನೇನು ಹೆದ್ರಲ್ಲ ಬಿಡಮ್ಮ ಅಂತ ಮತ್ತೆ ಹೇಳ್ತಾಳೆ. ಹೆದರ್ತಿದ್ದೀ ಎಲ್ಲೇ ಅಂತ ಕೇಳಿದ್ರೆ, ಇಲ್ಲ ಬಿಡಮ್ಮ ನಾನು ಹೆದರ್ತಾ ಇಲ್ಲ, ಜಸ್ಟ್ ಹಂಗೆ ನೀನು ಹಿಡ್ಕೊಂಡಿದ್ದೀನಿ ಬಿಡು ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬಾ ಮಾತಾಡ್ತಾಳೆ. ಅವಳು ಮನೇಲಿ ಒಬ್ಬಳೇ ಇದ್ಲು ಅಂದರೆ ಅವಳ ಜೊತೆ ಮಾತಾಡಿ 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 ಸಾಕಾಗ್ಬಿಡ್ಬೇಕು, ಅಷ್ಟು ಮಾತಾಡ್ತಾಳೆ. ನಾನೇ ಹೇಳಬೇಕು, ಸಾಕಾಯಿತು ನನಗೆ, ಸುಮ್ಮನೆ ಇರು ಸ್ವಲ್ಪ ಹೊತ್ತು, ನನಗೆ ರೆಸ್ಟ್ ಮಾಡೋದಕ್ಕೆ ಬಿಡಮ್ಮ ಅಂತ ಹೇಳಬೇಕು, ಅಷ್ಟು ಮಾತಾಡ್ತಾಳೆ. ನೋಡಬೇಕು ನೆಕ್ಸ್ಟ್ ಇಯರ್ ಅವಳನ್ನ ಸ್ಕೂಲಿಗೆ ಜಾಯಿನ್ ಮಾಡಿದಾಗ ಯಾವ ಥರ ಇರುತ್ತೋ ಮನೆ ಅಂತ ಹೇಳಿ. ಯಾಕಂದರೆ ಇಬ್ಬರನ್ನೂ ಕೂಡ ಬೇಗ ರೆಡಿ ಮಾಡಬೇಕು, ಅವ್ರನ್ನ ಕಳಿಸ್ಬೇಕು. ಆಮೇಲೆ ಮನೆ ಫುಲ್ಲು ಸೈಲೆಂಟಾಗಿರುತ್ತೆ, ಯಾಕಂದರೆ ಅವಳು ಇರಲ್ವಲ್ಲ. ಸೊ ಟ್ಯೂಷನ್ಗೆ ಸ್ಕೂಲಿಗೆಲ್ಲ ಅಂತ ಹೇಳ್ಬಿಟ್ಟು ಅಡ್ಡಾಡ್ಕೊಂಡೇ ಇರ್ತಾರೆ. ಸೊ ಆವಾಗ ಸ್ವಲ್ಪ ಬೇಜಾರಾಗ್ಬೋದು. ಆಮೇಲೆ ಮತ್ತೆ ನಾನು ಯಾವುದಾದ್ರೂ ಒಂದು ಆ್ಯಕ್ಟಿವಿಟೀಲಿ ಮತ್ತೆ ಸ್ಟಾರ್ಟ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಏನಾದರೂ ಪ್ರೊಫೆಷ್ನಲ್ ಆಗಿ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಈ ಮಂತಿಂದನೇ ಹೋಗ್ಬೇಕಂತನೂ ಕೂಡ ಡಿಸೈಡ್ ಆಗಿದ್ದೀನಿ, ಹೋಗಬೇಕು. ಹೋದ್ಮೇಲೆ ಅಲ್ಲೂ ಕೂಡ ನಾನು ಏನಾಯಿತು ಅಂತಲೂ ಕೂಡ ಅಪ್ಡೇಟ್ ಕೊಡ್ತೀನಿ. ಹಾಗೆ ಇವಾಗ ಭ್ರಮರಂಗೆ ಚೆನ್ನಾಗಿ ಅವಳಿಗೆ ಕಾಯಿಸ್ಬಿಟ್ಟು ಅವಳಿಗೆ ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ರೆ ನನ್ನ ಕೆಲಸ ಮುಗ್ದಂಗೆ. ಇವಾಗ ನೋಡಿ ಹೇಗೆ ಓಡೋದ್ಲು. ಹಾಗೆ ಸ್ವಲ್ಪ ಅಮ್ಮ ತಲೆನೂ ಕಾಸ್ಕೋತೀನಿ ಹಣೆನೂ ಕಾಸ್ಕೋತೀನಿ ಅಂತ ಅಂದ್ಲು. ಸರಿ ಆಯ್ತು ಬಾ ಅಂತ ಅಂದಿದ್ದಕ್ಕೆ ನೀರು ಕುಡ್ದು ಬರ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಇದ್ದ ಹಾಗೆ ಓಡೋದ್ಲು. ಆಮೇಲೆ ಬಂದು ನೋಡಿ ಅವಳೇ ತಲೆ ಎಲ್ಲ ಕಾಯಿಸ್ಕೋತಾ ಇದ್ದಾಳೆ. ಏನಂದರೆ ಶೀತ ಕೆಮ್ಮಾದಾಗ, ಅಂದರೆ ಶೀತ ತಲೆನೋವು ಆ ಥರ ಆಗಿರುತ್ತಲ್ವ, ಆ ಟೈಮಲ್ಲಿ ಈ ಥರ ಕೆಂಡ ಎಲ್ಲ ಕಾಯಿಸ್ಕೊಂಬಿಟ್ರೆ ತಲೆನೋವು ಇಮಿಡಿಯೇಟ್ಲಿ ನೋವು ಕಡಿಮೆ ಆಗಿಬಿಡುತ್ತೆ. ಮತ್ತು ಶೀತ ಅನ್ನೋದಿದ್ರೂ ಕೂಡ ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ಹಾಗಾಗಿ ನಾನು ಜಾಸ್ತಿ ಏನಂದರೆ ಇದನ್ನೇ ಮಕ್ಕಳಿಗೆ ಏನಾದ್ರು ಶೀತ ಆದರೆ ಕೆಮ್ಮ ಅಂದರೆ ತಲೆನೋವು ಆ ಥರ ಏನಾದರೂ ಬಂತು ನಮಗಂದ್ರೂ ಕೆಂಡ ಕಾಸ್ಕೋತೀವಿ, ಆವಾಗ ಸ್ವಲ್ಪ ಕಡಿಮೆ ಆಗುತ್ತೆ. ಬಾಣಂತಿ ಟೈಮಲ್ಲೆಲ್ಲ ಇದೇ ರೀತಿ ಅಲ್ವ ಮಾಡ್ತಾ ಇದ್ದಿದ್ದು, ತಲೆ ಕಾಯಿಸೋದು, ಕಿವಿ ಮತ್ತು ಹಣೆ ಎಲ್ಲ ಚೆನ್ನಾಗಿ ಕಾಯಿಸ್ಕೋತಾ ಇದ್ವಿ. ಎಷ್ಟು ಜನ ಆ ಥರ ಮಾಡ್ತಾರೋ ಈಗಲೂ ಗೊತ್ತಿಲ್ಲ, ಬಟ್ ನಾನು ಆ ಥರ ಎಲ್ಲ ಮಾಡಿದ್ದೀನಿ. ಸೊ ಈ ಥರ ನನ್ನ ಒಂದು ಈವ್ನಿಂಗ್ ರುಟೀನ್ ಕೂಡ ಹೋಗ್ತಾ ಹೋಯಿತು. ಆಮೇಲೆ ನೈಟೆಲ್ಲ ಸ್ವಲ್ಪ ವಿಡಿಯೋ ಮಾಡೋಣ ಅಂದ್ಕೊಂಡೆ ಒಂಚೂರು, ಅವ್ರು ಮಾಡ್ತಾ ಇರೋ ತರಲೆ ಅವ್ರನ್ನ ಕಂಟ್ರೋಲ್ ಮಾಡೋದೇ ಸಾಕಾಗೋಯಿತು. ಹಾಗಾಗಿ ಬೇಡಪ್ಪ ಸಾಕು, ಇಷ್ಟಕ್ಕೆ ಸ್ಟಾಪ್ ಮಾಡೋಣ, ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಮತ್ತು ಇನ್ನೊಂದು ಏನಂದರೆ, ಅಕ್ಕ ನೀವು ದಸರಾ ಹಬ್ಬ ಮಾಡ್ತಾ ಇಲ್ವಾ, ಹಬ್ಬನ ನೀವು ಸೆಲೆಬ್ರೇಟ್ ಮಾಡ್ತಾ ಇಲ್ವಾ ಅಂತ ಕೇಳಿದ್ರಿ. ಇಲ್ಲ ಮಾಡ್ತಾ ಇದ್ದೀನಿ, ಬಟ್ ಆ ಪೂಜೆ ಎಲ್ಲ ಹಿಡಿತೀವಲ್ವ, ಅದು ನೀನು ಹಿಡ್ದಿಲ್ಲ, 5 ದಿನ ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು, ಸೊ ಆವಾಗ ತೋರಿಸ್ತೀನಿ ವಿಡಿಯೋದಲ್ಲಿ ಎಲ್ಲ ಆಯಿತಾ. ಸೊ ಇವಾಗ ಸ್ವಲ್ಪ ನಿಲ್ಲಿಸಿದ್ದೀನಿ. 5 ದಿನ ಪೂಜೆ ಹಿಡಿದಾಗ ನಾನು ಎಲ್ಲ ಅಪ್ಡೇಟ್ ಕೊಡ್ತೀನಿ, ನಾನು ಯಾವ ರೀತಿ ಮಾಡ್ತೀನಿ ಪೂಜೆನ, ಹಾಗೆ ಏನು ಅನ್ನೋದನ್ನು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.